ಆಟೋ ಚಾಲಕ ಕುಡಿದು ಪಾದಚಾರಿ ಸೇರಿದಂತೆ 7 ಜನರಿಗೆ ಡಿಕ್ಕಿ, ಗಂಭೀರ ಗಾಯ. ಚಿಂತಾಮಣಿ ನಗರದ ಬಾಗೇಪಲ್ಲಿ ರಸ್ತೆಯ ಮಾರ್ಗದಲ್ಲಿ ಘಟನೆ ನಡೆದಿದ್ದು, ಅಪಘಾತದಲ್ಲಿ 7 ಜನ ಗಂಭೀರ ಗಾಯಗೊಂಡಿದ್ದು, ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಗಾಯಾಳುಗಳನ್ನು ನವೀನ್, ಚೌಡಪ್ಪ, ಸಂಜಯ್, ಹಿಂದೂ, ಗೌತಮ್, ನಂದೀಶ್ 9 ವರ್ಷ, ಸೋಮಶೇಖರ್ ಗಂಭೀರ ಗಾಯಗೊಂಡ ಪ್ರಯಾಣಿಕರು ಎಂದು ತಿಳಿದು ಬಂದಿದೆ. ಕುಡಿದು ವಾಹನ ಚಲಾಯಿಸಿದ ಚಾಲಕ ತಾಲೂಕಿನ ಬಾಗೇಪಲ್ಲಿ ರಸ್ತೆ ಮಾರ್ಗದ ಶ್ರೀನಿವಾಸಪುರ ನಿವಾಸಿ ವೆಂಕಟರಾಯಪ್ಪ ಎಂದು ತಿಳಿದು ಬಂದಿದೆ. ಚಿಂತಾಮಣಿ ನಗರದಿಂದ ಕುಡಿದ ಅಮಲಿನಲ್ಲಿ ಬಾಗೇಪಲ್ಲಿ ರಸ್ತೆ ಮಾರ್ಗದಿಂದ ಸ್ವಗ್ರಾಮಕ್ಕೆ ತೆರಳುವ ವೇಳೆ ಪೆಟ್ರೋಲ್ ಬಳಿ ಪಾದಚಾರಿಗೆ ಡಿಕ್ಕಿ ಹೊಡೆದು ನಂತರ ಗೌನಹಳ್ಳಿ ಮಾರ್ಗವಾಗಿ ಹೋಗ್ತಿದ್ದ ಆಟೋಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದಿದ್ದಾನೆ. ಸದ್ಯ ಘಟನೆಯಲ್ಲಿ 7 ಜನ ಪ್ರಯಾಣಿಕರಿಗೆ ಗಾಯಗಳಾಗಿದ್ದು, ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಇನ್ನು ಕುಡಿದ ಅಮಲಿನಲ್ಲಿ ಡಿಕ್ಕಿ ಹೊಡೆದ ಆಟೋ ಚಾಲಕನಿಗೂ ಚಿಕಿತ್ಸೆ ನೀಡಲಾಗ್ತಿದೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಸ್ಥಳಕ್ಕೆ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ.
ಏನಿಲ್ಲ ಅಣ್ಣ, ನಡ್ಕೊಂಡ್ ಬರ್ತಾ ಇದ್ದೆ. ಬಟ್ ಅದು ನಡ್ಕೊಂಡ್ ಬರ್ತಾ ಇದ್ದೆ, ಹೊಡ್ಕೊಂಡು ಹೋದ. ಎತ್ತಿಗೆ ಹಂಗೆ ಏ ಅಂತಂದೆ, ಮತ್ತೆ ಬಂದು ಇಲ್ಲಿ ಬಂದು ಇಲ್ಲಿ ಹೊಡೆದಿದ್ದಾನೆ. ಏನು ಕುಡ್ದಿರ್ಬೋದು, ನಂಗೆ ಗೊತ್ತಿಲ್ಲ.
ಎಷ್ಟು ಜನಕ್ಕೆ ಹೊಡೆದಿದ್ದಾನೆ?
ಇಲ್ಲಿ ಬಂದಿರೋ ನನ್ನ ಸಿಚುವೇಶನ್ ನಂಗೆ ಗೊತ್ತಿಲ್ಲ.
ಆಟೋದಲ್ಲಿ ಎಲ್ಲರಿಗೂ ಹೊಡೆದಿರೋದಾ?
ನಾನು ಬಂದು ಸಿಂಗಲ್ ನನ್ಗೆ ಹೊಡ್ದ. ನಾನು ಎದ್ದು ಇದು ಮಾಡಕ್ಕೆ ನನಗೆ ತಲೆಗೆ ಬಿತ್ತು.
ಎಲ್ಲಿಂದ ಬರ್ತಾ ಇದ್ದಿದ್ದು ಆಟೋ?
ಚಿಂತಾಮಣಿಯಿಂದ ಈ ಕಡೆ ಬರ್ತಾ ಇತ್ತು.
ಬಾಗೇಪಲ್ಲಿ
ಬಾಗೇಪಲ್ಲಿ ರೋಡ್ಗೆ ಬರ್ತಾ ಇತ್ತು. ಬಟ್ ಇಲ್ಲಿ ಬಂದು ಇಲ್ಲಿ ಯಾರಿಗೋ ಮಕ್ಕಳಿಗೆಲ್ಲ ಹೊಡೆದಿದ್ದಾನಂತೆ, ಅದು ಗೊತ್ತಿಲ್ಲ.
ನಿಮ್ಮ ಹೆಸರು?
ನಾಗೇಂದ್ರ ಅಂತ, ಹಳೇಸ್ ಗುಂಡ.